ಅವರು ಹೇಳಿರ್ಬೋದು, ಆದರೆ ಆ್ಯಕ್ಚುಲಿ ಹೇಳಿದ್ದೇನದು ಒಂದು ಸ್ವಲ್ಪ ನೋಡ್ರಿ. ಅಲ್ಲಿ ಅಲ್ಲಿ ಪಾರ್ಲಿಮೆಂಟ್ನಲ್ಲೇ ಅದ, ಅದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಆದರೆ ಇವರು ಅದನ್ನು ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರು ಅಷ್ಟೇ. ಆದರೆ ಅವರೇನು ಅಮಿತ್ ಶಾ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು, ಬಾಬಾ ಸಾಹೇಬ್ರ ಬಗ್ಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ. ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡ್ಯಾರ. ಆದರೆ ಇವರು ತಿರ್ಚಾರ ಅದನ್ನು. ನಾವು ಇದ್ದವರಲ್ಲಿ ಅಲ್ಲಿ ಎಲ್ಲ ಪಾಪ ಅವತ್ತು ಅಲ್ಲಿ ಪ ಇದರಲ್ಲಿ ರಾಜ್ಯಸಭಾದಲ್ಲಿ ಅವ್ರ ಸ್ಟೇಟ್ಮೆಂಟ್ ಆದಮೇಲೆ ಸಾಯಂಕಾಲ ಎಂಟು ಗಂಟೆಗೆ ಯಾರು ಅಂತಂದ್ರೆ ನಮ್ಮ P U C P U ಗೋಯಲ್ನ ಮನೆಯಲ್ಲಿ ನಾನು ಒಬ್ಬ ಅಲ್ಲಿ ಇದ್ದಾಗ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಕೇಳ್ಕೊಂಡಿದ್ದೆವು. ಆದರೆ ಅದನ್ನೆಲ್ಲ ಕೇಳಿದ್ರೆ ಅದು ಅವಮಾನ ಮಾಡ್ತಕ್ಕಂಥ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಆದರೆ ಇವ್ರು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಒಳಸಂಚಿನಿಂದ ಈ ಕೆಲಸ ನಡೆದದ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ.
ಸರ್, ಅಸಲಿಗೆ ಹೇಳಿದ್ದರೆ ಏನು, ತಿರುಚಿದ್ದರೆ ಏನು, ಎರಡೂ ಸ್ಪಷ್ಟಪಡಿಸಿ ಸರ್.
ನಾವು ಹೇಳ್ದೇವ
ಅಲ್ಲ, ಅಮಿತ್ ಶಾ ಅವರು
ಅಲ್ಲ, ಅಸಲಿಯಾಗಿ
ಅಲ್ಲ ರೀ, ಅಮಿತ್ ಶಾ ಅವರು ಹೇಳಿದ್ದೇನು ನೋಡ್ರಿ, ತಾತ್ಪರ್ಯ
ಅಸಲಿ ಅಸಲಿ ಅಸಲಿಯಾಗಿ ಹೇಳಿರೋದೇನು,
ಸ್ವರ್ಗಕ್ಕೆ ಹೋಗ್ತಾನೆ
ಬೇರೆ ಇತ್ತದು,
ತಿರುಚಿರೋದೇನು?
ಅಂತಕ್ಕಂಥ ಪದ.
ತಾತ್ಪರ್ಯ ಇದ್ದುದು ಬೇರೆ.
ಅಲ್ಲ, ತಾತ್ಪರ್ಯ ಅಲ್ಲ, ಪದಶಃ.
ಇಲ್ಲಪ್ಪ, ನೀವು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋರ ಬದಲಿ ಅಥವಾ ಈ ರೀತಿ ನೀವು ಹೇಳಬೇಕಿತ್ತು, ನಿಮಗೆ ಪುಣ್ಯ ಬರ್ತದ ಅಂತ ಹೇಳ ಹೇಳ್ಯಾರ ಅಂತ ಇವ್ರು ಹೇಳ್ತಾರೆ. ಹಂಗೆ ಹೇಳಿಲ್ಲ ಅದು. ಆದರೆ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇವರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಹೇಳಿದ್ದಾರೆ ಅಷ್ಟೇ ವಿನಃ ಅದನ್ನು ತಿರುಚಿ ಇವರು ಇವರು ಅಮಿತ್ ಶಾ ಅವರು ದಲಿತರಿಗೆ ಅನ್ಯಾಯ ಮಾಡ್ಯಾರ, ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ. ಇದು ಭಾಳ ಸ್ಪಷ್ಟ ಆಗಿದೆ. ಇದು ನಾವು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು ಐದಾರು ಎಂಟು ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ ಎಂಟು ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗೆ ಸ್ಪಷ್ಟಾಗಿ ಹೇಳ್ಯಾರ. ಆಮೇಲೆ ಅಲ್ಲಿ ರ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು, ಅದರಲ್ಲಿ ಯಾವುದೂ ಇಲ್ಲ ಅದು. ಆದರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಅನ್ನೋದು ಭಾಳ ಸ್ಪಷ್ಟ ಅದು.
ರಾಜ್ಯಸಭಾ ವಿಡಿಯೋದ ರಾಜ್ಯಸಭಾ ವಿಡಿಯೋದಲ್ಲೇ ಸ್ಪಷ್ಟವಾಗಿ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋ ಬದಲು ನೀವು ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತಕ್ಕಂಥ ಪದ ಸ್ಪಷ್ಟವಾಗಿ ಇದೆ.
ನೋಡ್ರಿ ನೋಡ್ರಿ ಸರ್ ನೋಡ್ರಿ, ಆಯಿತು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗೆ ಹೇಳಲಿಲ್ಲ ಅವರು.
ಅದನ್ನು ತಿರ್ಚೋದು ಹೇಗೆ ಅಂತ. ಹ್ಮ್.
ನೀವು ಅದನ್ನು ಹೇಳ್ತೀರಿ ಪಿ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ, ನೀವು ಹಿಂಗೆ ಹಾತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು. ಚರ್ಚ್ ಹೇಳಿದ್ರು, ನೀವು ಮಾಡೋದೇನು, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನು ಅನ್ಯಾಯ ಮಾಡಿರಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ. ಅದನ್ನು ಸುಮ್ಮ ಸುಮ್ಮನೆ ತಿರುಚಿ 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 ಹೇಳ ಅಂದ್ರೆ ನೋಡ್ರಿ, ಅದನ್ನು ನೋಡ್ರಿ, ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ. ಭಾಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದಂಗೆ ಹೇಳಿದಾಗೆ ಅದನ್ನಿಲ್ಲ. ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ, ಪಾರ್ಲಿಮೆಂಟ್ನಲ್ಲಿ ಬಂದ್ ಮಾಡಿಸಿದ್ರು, ಅಲ್ಲಿನೂ ನಡಿಲಿಲ್ಲ. ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ, ಮತ್ತೊಬ್ಬರ ಮೇಲೆ, ಸರ್ಕಾರದ ಮೇಲೆ ಗೂಬೆ ಕುಂದಿರಿಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತಿ ಇವತ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲನೂ. ಆದರೂ ಇಷ್ಟೊಂದು ಇಷ್ಟ ಇಂಥ ಜನ ನಾನು ಜೀವನದಾಗ ನಾವು ನೋಡಲಿಲ್ಲ. ಅದಕ್ಕಾಗಿಯೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂಥೇಳಿ ನಮ್ಮ ದಲಿತರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಹೇಳಿ ನಾನು ಬಿ ಜೆ ಪಿ ಸೇರ್ಕೊಂಡಿರೋದು.
ಸರ್ ಸರ್
ಆ ಸೀನಿಯರ್
ನನ್ನ
ಅದಲ್ಲ ಸರ್, ಈಗ ಅವರು ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿ.
ಪಾರ್ಲಿಮೆಂಟ್ ಮೆಂಬರ್ ಸಾರಂಗಿ ಅವರು.
ಬಿಟ್ಟಿದೆ ಅಂತ ಅಂದಿರೋದು ಅದು ಬಹಳ.
ಯಾವದ್ರಿ
ಈಗ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿದೆ ಇವರಿಗೆ ಅಂತ.
ಅದು? ಯಾರಿಗಂದ್ರೆ ಕಾಂಗ್ರೆಸ್ನವ್ರಿಗೆ. ಬೇರೆದವ್ರು ಯಾರು ತಗೋತಾರೆ ಅಂಬೇಡ್ಕರ್ ಹೆಸರು ಹೇಳ್ರಿ?
ಇದ್ದಾಗ ಏನೂ ಮಾಡಿಲ್ಲ
ತಪ್ಪೇನಿದೆ ಸರ್?
ಅವ್ರಿಗಿದ್ದಾಗ.
ಅಂದ್ರೆ ಅದ ಅದು ಫ್ಯಾ ಅಂಬೇಡ್ಕರ್ ಹೆಸರು ಫ್ಯಾಷನ್ ಅಲ್ಲ ಅಂತ ಸರ್.
ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ ಸರ್?
ಅಲ್ಲಿ ಏನು ಏನು ನೀವು.
ಅಲ್ರಿ, ನಾಚಿಕೆ ಪಡ್ಬೇಕ್ರಿ ಅವರು. ಏನು ಮಾಡ್ಯಾರ ಅವರು? ಏನು ಮಾಡ್ಯಾರ ದಲಿತರಿಗೆ? ಏನು ಮಾಡ್ಯಾರ? ಬಾಬಾ ಸಾಹೇಬ್ರಿಗೆ ಮಣ್ಣಾಗಿ ಇಡ್ಲಕ್ಕ ಆರು ಫೂಟಿನ ಜಾಗ ಕೊಟ್ಟಿಲ್ಲ. ಮಜಾ ಏನ ಅದನ್ನು ಹೇಳಕ್ಕೆ ನಾ ಹೇಳ್ತೀನಿ, ಒಂಜರ ಟೈಮ್ ಬರಲಿ ಅದನ್ನು.
ಸರ್ ಸರ್ ಅದನ್ನ ಅವ್ರು ಅವ್ರು ಕಾಂಗ್ರೆಸ್ನವ್ರು ಮಾಡಿರೋದಲ್ಲ ಸರ್, ಈಗ ಬಂದಿರೋ ವಿಚಾರ ಅಮಿತ್ ಶಾ ಅವ್ರದ್ದು ಅಷ್ಟೇ.
ಹಾಂ ನೋಡ್ರಿ, ಅಮಿ ಅಮಿ ಅಲ್ಲ ರೀ, ಅವ್ರು ಕೇಳಿದ್ರ ಅಂತ ನಾ ಹೇಳಿನ ಮರ, ಅದರಲ್ಲಿ ಏನೂ ಇಲ್ಲ, ಹುರುಳ.
ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ ಬಿಟ್ಟಿರೋದು.
ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕು ಅನ್ನತಕ್ಕಂಥ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಇದು ಒಂದು ಕೆಲಸ ಅಷ್ಟೇ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನೂ ಹೇಳೋದಿಲ್ಲ ನಾನು.
ಅಮಿತ್ ಶಾ ಸರ್, ಕೊನೆಯದು ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನು ನೂರಕ್ಕೆ ನೂರು ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗ್ಯದ ಅನ್ನೋದು. ಆದರೆ ಇವ್ರು ತಿರ್ಚಿದ್ದು ನನಗೆ ಗೊತ್ತದ, ಯಾರ ಮನೆಗೆ ಹೋಗಿ ಅದನ್ನು ತಿರ್ಚಾರ ಅನ್ನೋದು ಗೊತ್ತದ.
ಅವರು ಅವರು ಸರಿಯಾಗಿ ಹೇಳಿದ್ದಾರೆ ಅಂತೀರಿ ಅಮಿತ್ ಶಾ ಅವರು.
ಯಾರು? ಅಮಿತ್ ಶಾರವರು ಸರಿಯಾಗಿ ಹೇಳಿದ್ದನ್ನು ಅರ್ಥ ಮಾಡ್ಕೊರಿ. ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನು ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ. ಅದನ್ನು ನೀವು ಹೇಳಂಗಿಲ್ಲ. ಬರೇ ನೀವೇನು ಹೇಳಿದ್ರಿ, ದಲಿತರು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳಿದ್ಗ ಅವ ಹಿಂಗಂದ್ರಿ, ಇವ ಹಿಂಗಂದ ಅಮಿತ್ ಶಾ ಅಂತ ಹೇಳ್ತೀರಿ. ಆದರೆ ನೀವು ಮಾಡಿದ್ದೇನು ಅನ್ನೋದು ಒಬ್ಬರು ನೀವು ಕೇಳಂಗಿಲ್ಲ. ನೀವು ಮಾಡಿದ್ದೇನು ಅಂತ ಕೇಳ್ಯಾರ ಅವರು. ನೀವು ಬಾಬಾ ಸಾಹೇಬ್ರು ಮಾಡಿದ್ದೇನು ಮತ್ತು ಏನು ಹಾದಿಗೆ ಅವರು ಮಣ್ಣು ಸತ್ತಾಕರ ಜಾ ಹುಗಳಕ್ಕೆ ಜಾಗ ಕೊಟ್ರ, ತಾವು ತಮ್ಮ ಮನ್ಯಾಗ ಸತ್ರ ಮುನ್ನೂರು ಮುನ್ನೂರು ಎಕರೆ ಜಮೀನುಗಳು ಇಟ್ಕೊಂಡಾರ. ಇವ್ರು ಸತ್ರ ಆರು ಫೂಟ್ ಜಾಗ ಸಿಕ್ಬಿಡ್ಲಕ್ಕ ಆಗಲಿಲ್ಲ ಇವ್ರಿಗೆ.
ಅದಕ್ಕೆ ಅವ್ರ ಕುಟುಂಬ ಸರ್, ಕುಟುಂಬಸ್ಥರ ಸಹಮತ ಇರಲಿಲ್ಲ, ಅಂಬೇಡ್ಕರ್ ಆಶಯ ಆಗಿತ್ತು ದೆಹಲಿಯಲ್ಲಿ ಬೇಡ ಅಂತ ಹೇಳಿ
ನಾಚಿಕೆ ಬರ್ತಿತ್ತ ಜಾಗ ಕೊಡಾಕ? ಅಯ್ಯೋ ರಾಮ, ಯಾರು ಹೇಳ್ದವ್ರು ಅದನ್ನ?
ಸರ್. ಅವ್ರ ಅವ್ರ ಸಮರ್ಥನೆ.
ಏಯ್ ಮಾರಾಯರ, ದ ಕೈ ಮುಗಿತೀನಿ, ನೀವು ಭಾಳ ಜಾಸ್ತಿ ಕೇಳಬೇಡ್ರಿ, ನಮಗೆ ನೋವು ಆಗ್ತದೆ ಭಾಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ramesh jigajinagi ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಹ್ಞೂ ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ತು ಯಾರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಕ್ಕೆ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಹೋಟ್ ಹಾಕ್ಯಾರ ಇವರು? ನನ್ನ ನನ್ನ ಸನಿಯಾಗ ಬರೋದು ಬೇಡ, ಯಾರು ಸುಮ್ಮನೆ ಸುಮ್ಮನೆ ದಯವಿಟ್ಟು ಸಾಕಿನ್ನ.
ಸರ್, ಈ ಹಿಂದೆ ನಿಮ್ಮ ಪಕ್ಷದ ಸಂಸದರು ನಮ್ಮಂತ ಹೇಳಿ ಹೇಳಿದ್ರು, ಅದು ಒಂದಷ್ಟು ವಿವಾದ ಆಯಿತು. ಅಲ್ಲ ಅಲ್ಲ, ಒಂದು ಒಂದೇ ಮುಗಿಸ್ಬಿಡ್ತೀನಿ.
ಅಲ್ಲಪ್ಪ, ಅಲ್ಲಲ್ಲ, ನಿಮ್ಮ ಜಿಲ್ಲೆನವರೇ, ನಿಮ್ಮ ಪಕ್ಕದ ಜಿಲ್ಲೆ, ಮತ್ತು ಅವ್ರಿಗೆ ಟಿಕೆಟು ಕೊಟ್ಟಿಲ್ಲಲ್ಲಪ್ಪ, ಬಿಟ್ಬಿಟ್ರಲ್ಲ, ಬೇಡ ಹೋಗಿ ನೀ ಆ ಕಡೆ ಅಂತ.
ಹಾ, ಅದೇ ಅ- ಅದೇ ಮ- ಆ- ಅದು ಅದ್- ಅದು ಸಾಕಷ್ಟು ತಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆದ ಬಳಿಕ ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ.
ಹೌದು,
ಈಗ ಈ ಅಮಿತ್ ಶಾ ಅವರು ಈ ಹೇಳಿಕೆ ಅದು ತಿರ್ಚಿದರೋ ಅಥವಾ ಇದು ಅನ್ನೋದು ನಿಮಗೂ ಗೊತ್ತು, ದೇಶಕ್ಕೆ ಗೊತ್ತಾಗಿದೆ. ಇದು ಮುಂದೆ ಪಕ್ಷದ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ?
ಯಾವ ಕಾರಣಕ್ಕೂ ಅದು ಪಕ್ಷದ ಮೇಲೆ ಅಫೆಕ್ಟ್ ಆಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ.
ಅಲ್ಲ, ಆ ಕಾರಣಕ್ಕಾಗಿ ಬಿಜೆಪಿಯಲ್ಲಿ ಒಂದು ನಡಕ ಶುರುವಾಗಿದೆ, ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ. ಈ ದೇಶದ ಆ- ಆ ಕ್ಷಣಕ್ಕೆ ನಿಮ್ಮ ಬ- ರಾ- ದ- ದೇಶದ ಅಧ್ಯಕ್ಷರು ಸಹ ಪ್ರೆಸ್ ಮೀಟ್ ಮಾಡಿದ್ರು.
ಅಲ್ಲ ರೀ, ಅಲ್ಲ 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 ರೀ, ನೋಡ್ರಿ ನೋಡ್ರಿ ಸಾಹೇಬ್ರ, ಕೈ ಮುಗಿತೀನಿ, ಇಷ್ಟೊಂದು ಅನ್ಯಾಯ ಮಾಡಿ ನಮ್ಮ ಜನಾಂಗದ ಅನ್ಯಾಯ ಮಾಡಿದ ಮೇಲೆ ಇದು ಅನ್ಯಾಯ ಹೌದಲ್ಲಿ ಇವ್ರು ಮಾಡೋದು ಇಷ್ಟು ವರ್ಷ, ಅರವತ್ತು ವರ್ಷ? ಹಾಂ ಹೇಳ್ರಿ, ನೀವೇ ಹೇಳ್ರಿ ನೋಡೋಣ.
ಅಲ್ಲ, ಕಾಂಗ್ರೆಸ್ನವರು ಅನ್ಯಾಯ ಮಾಡಿದ್ರಂತ ಹೇಳಿ ಪ್ರಶ್ನೆ ಅದು ಬಂದಿಲ್ಲ. ಅದು ನೀವು ಹೇಳ್ತಾ ಇದ್ದೀರಿ, ನೀವು ಪ್ರತಿಯೊಂದಕ್ಕೂ ಸ್ಪಷ್ಟೀಕರಣ ಕೊಡ್ತೀರಾ, ಆ ಮಾತು ಬೇರೆ.
ಹಾಂ
ಆದ್ರೆ ಅಂಬೇಡ್ಕರ್ ಫ್ಯಾಷನ್ ಅನ್ನೋದು ಸ್ವಲ್ಪ ಅದು ಎಲ್ಲೋ ಮುರುಸು ಇರಿಸು ಮುರುಸು ಅನ್ಸಲ್ವಾ ಸರ್?
ನೋಡ್ರಿ, ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣ ಗೌರವ ಇದೆ. ಅಂಬೇಡ್ಕರ್ ಸಾಹೇಬರಿಗೆ ಹಿಂದೆ ದರಿದ್ರ ಕಾಂಗ್ರೆಸ್ ದರಿದ್ರ ಕಾಂಗ್ರೆಸ್ನವರು ಮಾಡದೇ ಇರತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ಮಾಡಿದೆವು. ನನ್ನ ಮನೆ ಮುಂದೆ ಡೆಲ್ಲಿನಲ್ಲಿ ನನ್ನ ಮನೆ ಮುಂದೆ ಮುನ್ನೂರು ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಒಂದು ಎಗ್ ಇದು ಮಾಡಿದ್ದಾರೆ ಎಕ್ಸಿಬಿಷನ್ ಸಲುವಾಗಿ. ಇವೆಲ್ಲ ನೋಡ್ರಿ, ಇವ್ರಿಗೇನು ಧಾಡಾಗಿತ್ತು ಅರವತ್ತು ವರ್ಷ ಅಂಬೇಡ್ಕರ್ ಹೆಸರ ಮೇಲೆ ಮಾಡಲಿಲ್ಲ. ಅಂಬೇಡ್ಕರ್ ಹತ್ರ ಫೈಲ್ ಕಳೆದ್ರೆ ಎಲ್ಲ ನಾಲಾಯಕರು ಬರ್ತಾರ ಅಂತಕ್ಕಂಥದ್ದು ಜವಾಹರ್ಲಾಲ್ ನೆಹರು ಹೇಳುದು. ನಾ ಇವ್ರಿಗೆಲ್ಲ ಪ್ರೊ ಪ್ರಮೋಷನ್ ಕೊಟ್ರೆ ನಾಲಾಯಕರಿಗೆಲ್ಲ ಬಂದು ಬಿಡ್ತಾರೆ ಇಲ್ಲಿ ಅಂತಕ್ಕಂಥ ಮಾತು ಜವಾಹರ್ಲಾಲ್ ಅವರು ನೆಹರು ಅವ್ರು ಹೇಳಿದ್ರು. ಮತ್ತು ಅಲ್ಲಪ್ಪ, ಈಗ ಅವ್ರು ಹೇಳಿದ್ರ ರಾಮನಗೌಡರು, ನೀವು ಆ ನೋಟ್ ಬಿಡುಗಡೆ ಮಾಡಿರಿ. ಬಾಬಾ ಸಾಹೇಬ್ರ ಅಂಬೇಡ್ಕರ್ ಬರೆದಿದ್ರಲ್ಲ ಪತ್ರ, ಬಿಡು ಗಂಡಸರಿದ್ದು ಬಿಡುಗಡೆ ಮಾಡತ್ತೆ ಹೇಳ್ರಿ.
ಪತ್ರ
ಹಾಂ, ನೀವು ಅದನ್ನು ಎಲ್ಲ ಮುಚ್ಚಿಟ್ಕೊಳ್ಳೋದು ಬ್ಯಾಡ್ರಿ, ಬಿಡ್ರಿ, ಸಾಕು, ನಮಸ್ಕಾರ.
ಮೀ ಮೀಸಲಾತಿ ಕೊಟ್ಟದ್ರ ಬಗ್ಗೆ ಸಹಿತ ವಿಷಾದ ವ್ಯಕ್ತಪಡಿಸ್ಯಾರ ಅವರು.
ಅದು ಅದರದ್ದೇ ಅದನ್ನೇ ವಿಷಾದ ವ್ಯಕ್ತ ಮಾಡ್ಯಾರ, ಕೊಡಬಾರ್ದು ಅಂಥೇಳಿ. ಅಂಥದ್ದೆಲ್ಲ ಬಿಟ್ಟು ಹುಚ್ಚು ನಮ್ದು ನಮ್ಮ ನಮ್ಮ ಜನಾಂಗದವರು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾರೆ. ನಡೀರಿ, ಸಾಕು, ನಮಸ್ಕಾರ ಎಲ್ಲರಿಗೆ. ಬರ್ರಿ, ನಾವು ಹೇಳ್ತೇನೆ ಬರ್ರಿ, ಟೈಮ್ ಬರ್ರಿ.
ಅಲ್ಲ ಸರ್, ಮುಂದೇನಾದ್ರು ಅಮಿತ್ ಶಾ ಅವ್ರನ್ನ ಸರ್, ಈಗ ಅವ್ರು ತಪ್ಪು ಮಾಡಿದ್ದಾರೆ, ಓಕೆ, ಒಪ್ಕೊಳ್ಳೋದು
ಮಾಡಿಲ್ಲ ಕಾಂಗ್ರೆಸ್ ಅವರು. ಈಗ ಅರವತ್ತು ವರ್ಷ
ಈಗ ಒಂದೇ ಒಂದೇ ಒಂದು ಒಂದು ಒಂದೇ ಒಂದು ಒಂದು ಸಣ್ಣ ಸಮ ನಿನ್ನೆನೆ ನಿನ್ನೆ
ಆದ್ರೆ ನಿಮ್ ನಿಮ್ಮ ಹೇಳಿಕೆ ನೀವು ಸಮರ್ಥಿಸಿದ್ರ?
ಖರ್ಗೆ ಅವರಿಗೆ.
ಖರ್ಗೆ ಅವರಿಗೆ ಒಂದು ಹಾರ ಹಾಕ್ಲಕ್ಕೆ ಬಿಡ್ಲಿಲ್ರಿ. ಅರ್ಥ ಮಾಡ್ಕೋಬೇಕು, ಹೇಳಿ ಸಾಕು, ನಮಸ್ಕಾರ.
ಇಲ್ಲ ಇಲ್ಲ, ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಹೇಳ್ರಿ ಒಂದ್ ನಿಮಿಷ.